ಭಗವಾನ್ ಮಹಾವೀರ ಜೈನ ತೀರ್ಥಂಕರರ 2624ನೇ ಜನ್ಮ ಜಯಂತಿಯನ್ನು ಹರಿಹರ ನಗರದ ಸಮಸ್ತ ಜೈನ ಬಾಂಧವರು ಭಕ್ತಿ ಬಾಂಧವದಿಂದ ಸೇರಿ ಆಚರಿಸಿದರು. ಕಾರ್ಯಕ್ರಮ ಪ್ರಾರಂಭದಲ್ಲಿ ಮಾನ್ಯ ತಹಸೀಲ್ದಾರರು ಹಾಗೂ ದಂಡಾಧಿಕಾರಿಗಳು ಮತ್ತು ಇಲಾಖೆ ಅಧಿಕಾರಿಗಳು ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಭಗವಾನ್ ಮಹಾವೀರ ಜಯಂತಿ ಆಚರಿಸಿದರು. ನಂತರ ಹರಿಹರ ತಾಲೂಕಿನ ಎನ್ಎಚ್ ಶ್ರೀನಿವಾಸ್ ನಂದಿಗಾವಿ, ಕಾಂಗ್ರೆಸ್ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕಿನ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರು, ವಿಧಾನಸಭಾ ಕ್ಷೇತ್ರ ಹರಿಹರವರು ಧ್ವಜಾರೋಹಣ ಮಾಡುವುದರ ಮೂಲಕ ಭವ್ಯ ಮೆರವಣಿಗೆ ಚಾಲನೆ ನೀಡಿದರು. ಹರಿಹರ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಭಗವಾನ್ ಮಹಾವೀರ ತೀರ್ಥಂಕರರ ಭಾವಚಿತ್ರವು ದೇವಸ್ಥಾನದ ರಸ್ತೆಯಲ್ಲಿ ಇರುವ ಜೈನ ಮಂದಿರ ಪ್ರವೇಶಿಸಿ ಕೊನೆಗೊಂಡಿತು. ಭಗವಾನ್ ಮಹಾವೀರರ ಪೂಜೆ ಅಭಿಷೇಕಗಳ ಜೈನ ಮಂದಿರದ ಆವರಣದಲ್ಲಿ ಸಂಪನ್ನಗೊಂಡವು. ಕಾರ್ಯಕ್ರಮದಲ್ಲಿ ಬಿಜಿ ಜೀನಚಂದ್ರ, ಕೆಪಿ ಗುಣಪಾಲ್, ತೀರ್ಥಪ್ಪ ಹದಳಗಿ, ಅಜಿತ್, ವಸುಪಾಲಪ್ಪ, ಜಯಪಾಲ್, ಜೈನರ್, ಅಶೋಕ್ ಹರ್ದಿ, ಶಕುಂತಲಾ ಅಣ್ಣಾಜಿ ಮುಂತಾದವರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಧರ್ಮೇಂದ್ರ ಹಾಗೂ ಹರಿಹರ ತಾಲೂಕಿನ ಮಾಜಿ ವಕೀಲರ ಸಂಘದ ಅಧ್ಯಕ್ಷರಾದ ರುದ್ರೇಗೌಡರು, ಇನ್ನು ಅನೇಕ ಜನ ಮಾತನಾಡಿ ಮಾಹಿತಿ ಹಂಚಿಕೊಂಡರು.
ಈ ದಿನ ಭಾರತದಾದ್ಯಂತ ಮಹಾವೀರ ಜಯಂತಿ ಕಾರ್ಯಕ್ರಮವನ್ನ ದೇಶ ಆಚರಿಸ್ತಾ ಇದ್ದು, ಈ ಒಂದು ಮಹಾವೀರ ಜಯಂತಿ ದಿನದಂದು ಅಹಿಂಸಾ ಪರಮೋ ಧರ್ಮ ಅನ್ನುವಂಥ ಈ ವೇದಘೋಷ ಇಡೀ ದೇಶಕ್ಕೆ ಪಸರಿಸಿ ಇಡೀ ದೇಶ ಶಾಂತಿ ಸಮೃದ್ಧಿಯಿಂದ ಬಾಳಲಿ ಅಂತೇಳಿ ಆಶಿಸ್ತಾ ಸರ್ವರಿಗೂ ಮಹಾವೀರ ಜಯಂತಿಯ ಶುಭ.
ಜೈನ ಧರ್ಮ ಇದು ಅಹಿಂಸಾ ಧರ್ಮ, ಎಲ್ಲರಿಗೂ ಮೂಲವಾಗಿರ್ತಕ್ಕಂತಹ ಧರ್ಮ. ನಮ್ಮ ಗಾಂಧೀಜಿಯವರು ಸಹಿತ ಈ ಧರ್ಮವನ್ನು ಪಾಲಿಸಿ ಅಹಿಂಸೆಯನ್ನು ಜಗತ್ತಿಗೆ ಸಾರಿದರು. ಆದ್ದರಿಂದ ಜೈನ ಧರ್ಮ ಸರ್ವೋತ್ತಮ ಧರ್ಮವಾಗಿದೆ.
ಮಹಾವೀರ ತೀರ್ಥಂಕರ ಒಂದು ಜನ್ಮ ಕಲ್ಯಾಣೋತ್ಸವ ನಿಮಿತ್ತ ಹರಿಹರ ನಗರದಲ್ಲಿ ಜಿನಮಂದಿರದಿಂದ ಹೊರತಕ್ಕಂಥ ಈ ಶೋಭಾಯಾತ್ರೆ ಎಲ್ಲ ಜೈನ ಧರ್ಮೀಯರನ್ನ ಒಳಗೊಂಡು ಈ ಒಂದು ಭವ್ಯ ಶೋಭಾಯಾತ್ರೆ ಹರಿಹರದ ಮುಖ್ಯ ನಗರ ಪ್ರದೇಶಗಳಲ್ಲಿ, ಮುಖ್ಯ ನಗರದ ಬೀದಿಗಳಲ್ಲಿ ಪ್ರವೇಶ ಮಾಡ್ತಾ ಮಾಡ್ತಾ ಹೋಗ್ತಾ ಇದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಬಾಂಧವರು ಇವತ್ತು ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಬೆಳಗ್ಗೆ ತಹಶೀಲ್ದಾರ್ ಕಚೇರಿಯಿಂದ ಹಾಗೂ ಮಾನ್ಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಶ್ರೀ ಹುಂಡಿಗಾವಿ ಶ್ರೀನಿವಾಸ್ ಅವರು ಧ್ವಜಾರೋಹಣವನ್ನು ಮಾಡಿ ನಮಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ.
ವರದಿ L Tippesh, Karnataka Power News 1, Harihara.